ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ದತ್ತನ ಮುಂದೆ ಶರಾವತಿಯ ನೀಚು ಬಣ್ಣ ಬಯಲಾಗ್ತದೆ. ಹಾಗಿದ್ರೆ ದೃಷ್ಟಿ ಶರಾವತಿಯ ಒಂದು ಕಲ್ಲಾಟದ ಒಂದು ಕರಾಳ ಮುಖವನ್ನ ತೆರೆದಿಟ್ಟೇ ಬಿಟ್ಲ ದತ್ತನ ಮುಂದೆ. ದತ್ತನಿಗೆ ಶರುವಿನ ನೀಚು ಸತ್ಯ ಗೊತ್ತಾಗೆ ಹೋಯ್ತಾ. ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತ ದೃಷ್ಟಿಯನ್ನು ಹುಡ್ಕೊಂಡು ಬರ್ತಾರೆ, because ದೃಷ್ಟಿ ಕಿಡ್ನಾಪ್ ಆಗಿದೆ. ಇಡೀ ಕಾಡನ್ನೆಲ್ಲ ಹುಡುಕ್ತಿದ್ದಾಗ ಆ ಕಡೆ ರೌಡಿಗಳನ್ನು ಹೋಗಿದ್ದೆ ತನ್ನ ಹೆಂಡತಿನ ನೋಡಿದ್ರ ಅಂತ ಕೇಳಿದಾಗ ರೌಡಿ ದತ್ತನ ಹಾದಿಯನ್ನು ತಪ್ಪಿಸ್ತಾರೆ. ಆದರೆ ದತ್ತ ಕೂಡ ಅವರ ಮಾತನ್ನು ನಂಬಿದೆ, ನನ್ನ ಹೆಂಡತಿ ಇಲ್ವೇನೋ ಅಂತ ಹೇಳಿ ಅನ್ಕೋತಿದ್ದಾಗೆ ದೃಷ್ಟಿಯ ಒಂದಷ್ಟು ಒಡವೆಗಳು ದತ್ತನ ಕೈಗೆ ಸಿಗುತ್ತೆ. ಅದನ್ನು ನೋಡ್ತಿದ್ದಾಗೆ ದತ್ತಂಗೆ ಗೊತ್ತಾಗುತ್ತೆ ತನ್ನ ದೃಷ್ಟಿ ಇಲ್ಲೇ ಇದ್ದಾಳೆ, ಇಲ್ಲೇ ಕಳೆದು ಹೋಗಿದ್ದಾಳೆ, ಆದರೆ ಈ ವ್ಯಕ್ತಿ ಯಾಕೆ ಈ ರೀತಿ ಸುಳ್ಳು ಹೇಳ್ದ ಅಂತ. ಅದೇ ಕಾರಣಕ್ಕೆ ಆ ವ್ಯಕ್ತಿ ಮೇಲೇನೆ ಡೌಟ್ ಬರ್ತಾರೆ ದತ್ತ. ಅದೇ ಕಾರಣಕ್ಕೆ ರೌಡಿ ಹತ್ರ ಹೋಗಿದ್ದೆ, ಯಾಕೆ ಸುಳ್ಳು ಹೇಳ್ದೆ ನೀನು ಅಂತ ಬಾಯ್ ಬಿಡಿಸಿ ಹೊಡೆದು ಬಡ್ದು ಕೇಳುವಷ್ಟರಲ್ಲಿ ಆ ವ್ಯಕ್ತಿ ಬಾಯ್ ಬಿಟ್ಟೇ ಬಿಡ್ತಾನೆ, ನಾನೇನೇ ನಿಮ್ಮ ಹೆಂಡತಿಯನ್ನು ಕಿಡ್ನಾಪ್ ಮಾಡಿದ್ದು ಅಂತ ಹೇಳಿ. ಗೊತ್ತಾಗ್ತಿದ್ದಾಗ ಹಿಗ್ಗಾಮುಗ್ಗ ಬಾರಿಸ್ತಾರೆ ದತ್ತಾಬಾಯಿ ಆ ವ್ಯಕ್ತಿನ. ಈ ಥರ ಒಂದು ಫೈಟ್ ನಡುವೆ ಇಲ್ಲಿ ದತ್ತನ್ಗೆ ತೋರಿಸ್ತೀನಿ ಅಂತ ಹೇಳಿ ಚಮಕ್ ಕೊಟ್ಟು ಅಲ್ಲಿಂದ ಎಸ್ಕೇಪ್ ಆಗಿಬಿಡ್ತಾನೆ. ಆತ ಕಡೆ ದೃಷ್ಟಿಯನ್ನು ನಿನ್ನ ಕತೆ ಮುಗಿಸ್ತೀವಿ ಅಂತ ಅಲ್ಲಿರ್ತಕ್ಕಂಥ ರೌಡಿಗಳು ಕಾವಲು ಕಾಯ್ತಿರೋರು ಹೇಳ್ತಿದ್ರೆ, ನಿಮ್ಮ ಕತೆ ಮುಗಿಯತ್ತಾ, ನಿಮ್ಮ ಆಯಸ್ಸು ಎಷ್ಟೊತ್ತಿದೆ ಅನ್ನೋದನ್ನು ನೋಡ್ಕೊಳ್ಳಿ ಅಂತ ತನ್ನ ದೊರೆ ಬಂದೇ ಬರ್ತಾರೆ ಅನ್ನೋ ಒಂದು ಮನಸ್ಸಿನಿಂದ ನಿಜವಾಗ್ಲೂ ದೃಷ್ಟಿಯಲ್ಲಿ ಮಾತನಾಡ್ತಿದ್ದಾರೆ. ಅದೇ ಸಮಯಕ್ಕೆ ರೌಡಿ ಬಂದದ್ದೆ, ಮೊದಲು ಇವಳನ್ನ ಇಲ್ಲಿಂದ ಕರ್ಕೊಂಡು ಹೋಗ್ಬೇಕು, ಇವಳು ಗಂಡ ದತ್ತಾಬಾಯಿ ಬಂದಿದ್ದಾನೆ, ಅವನು ಏನಾದರೂ ನಮ್ಮನ್ನ ಇಲ್ಲಿ ನೋಡ್ಬಿಟ್ರೆ ಖಂಡಿತ ನಮ್ಮ ಕತೆ ಮುಗಿಸ್ಬಿಡ್ತಾನೆ, ನಾವು ಮೊದಲು ಕರ್ಕೊಂಡೋಗಿ ಇವಳ ಕತೆ ಮುಗಿಸ್ಬೇಕು, ಏನಾದರೂ ನಾವು ಇವಳ ಕತೆ ಮುಗಿಸ್ಲಿಲ್ಲ ಅಂದರೆ ಆ ಮೇಡಮ್ ಅವರು ನಮ್ಮ ಕತೆ ಮುಗಿಸ್ಬಿಡ್ತಾರೆ ಅಂತ ಹೇಳಿ ರೌಡಿ ಹೇಳ್ತಿದ್ದಾಗೆ ಅಲ್ಲಿ ದೃಷ್ಟಿಗೆ ಅನುಮಾನ ಬರುತ್ತೆ. ಹಾಗಿದ್ರೆ ಇದು ಚಿಕ್ಕದ್ಕೆ ಕೆಲಸನೇ ಇರ್ಬೋದಾ, ಶರು ಚಿಕ್ಕಮ್ಮನೆ ಈ ರೀತಿ ಮಾಡಿರ್ಬೋದಾ ಅಂತ ಹೇಳಿ. ತದನಂತರ ರೌಡಿಗಳು ದೃಷ್ಟಿನ ಎಳ್ಕೊಂಡು ಹೋಗ್ತಿದ್ದಾರೆ. ಆ ಕಡೆ ದೃಷ್ಟಿ ಏನೇ ಮಾಡಿದ್ರು ರೌಡಿಗಳು ಬಿಡ್ತಿಲ್ಲ. ಈ ಕಡೆ ದತ್ತ ಹೋಗ್ತಾ ಹೋಗ್ತಾ ಪ್ರತಿ ಹಂತದಲ್ಲೂ ಕೂಡ ದೃಷ್ಟಿಯ ಒಡವೆಗಳು ಸಿಗ್ತಾ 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 ಒಂದು ಹಾದಿಯನ್ನು ತಲುಪ್ತಾರೆ. ಅದರ ನಡುವೆ ಇಲ್ಲಿ ದೃಷ್ಟಿಯನ್ನು ರೌಡಿಗಳು ಎಳ್ಕೊಂಡು ಬರ್ತಿದ್ದಾಗ ನನ್ನ ಹೆಂಡ್ತಿನ ಬಿಟ್ರು ಅಂತ ಹೇಳಿ ಇಲ್ಲಿ ದತ್ತಾಬಾಯಿ ಚೀರ್ತಾ ಇದ್ದಾಗ ಆ ರೌಡಿ ಬೆಚ್ಚಿ ಬಿದ್ದುಬಿಡ್ತಾನೆ. ನಿನಗೆ ಗೊತ್ತಾಯ್ತು ನಾವಿಲ್ಲಿಗೆ ಬಂದಿದ್ದೀವಿ ಅಂತ, ನಿನ್ನ ಹೆಂಡತಿ ಇಲ್ಲಿದ್ದಾಳೆ ಅಂತ ನಿನಗೆ ಗೊತ್ತಾಯ್ತು ಅಂತ ಹೇಳ್ತಿದ್ದಾಗೆ ಒಡವೆಗಳನ್ನ ತೋರಿಸ್ತಾರೆ. ಆ ಒಡವೆಗಳನ್ನ ನೋಡಿದ ದೃಷ್ಟಿಗೆ ಗೊತ್ತಾಗುತ್ತೆ ನನ್ನ ಗಂಡ ಒಡವೆಗಳನ್ನ ಹಿಡಿದು ಬಂದಿದ್ದಾರೆ ಅಂತ. ನಿಜವಾಗ್ಲೂ ಅಂದು ಕೂಡ ದೃಷ್ಟಿ ರೌಡಿಗಳಿಂದ ಎಸ್ಕೇಪ್ ಆಗಬೇಕಾದ್ರೆ ತನ್ನ ಒಡವೆಯನ್ನು ಬಿಚ್ಚು ಬಿಚ್ಚಿಟ್ಟು ಹೋಗ್ತಾ ಇದ್ಲು. Because ಇಲ್ಲಿ ಏನಾದರೂ ನನ್ನ ಗಂಡ ಬಂದರೆ, ನನ್ನ ದೊರೆ ಬಂದರೆ ಅವ್ರಿಗೆ ನನ್ನ ಸುಳಿವು ಸಿಗಲಿ ಅಂತ ಅವಳು ಆಗ ಮಾಡಿದ ಚಾಕಚಾಕ್ಯತೆ ನಿಜವಾಗ್ಲೂ ಈಗ ಅವಳ ಪ್ರಾಣವನ್ನು ಉಳಿಸಿದ. ಅದೇ ಕಾರಣಕ್ಕೆ ದತ್ತಾಬಾಯಿ ದೃಷ್ಟಿ ಎಲ್ಲಿದ್ದಾಳೆ ಅನ್ನೋದನ್ನು ಹುಡುಕಿದ್ದು. ತದನಂತರ ಇಲ್ಲಿ ಎಲ್ಲ ರೌಡಿಗಳನ್ನ ಕೂಡ ಹಿಗ್ಗಾಮುಗ್ಗ ಬಾರಿಸ್ತಾರೆ. ಹಿಗ್ಗಾಮುಗ್ಗ ಬಾರಿಸದೆ ಇಲ್ಲಿ ಎಲ್ಲ ರೌಡಿಗಳು ಕೂಡ ತತ್ತರಿಸಿ ಹೋಗ್ಬಿಡ್ತಾರೆ. ಈ ಕಡೆ ರೌಡಿನ ಹಿಡಿದು ಯಾರು ನಿಮಗೆ ಹೇಳಿದ್ದು ನನ್ನ ಹೆಂಡತಿನ ಕಿಡ್ನಾಪ್ ಮಾಡೋದಕ್ಕೆ, ಯಾಕೆ ಮಾಡಿದ್ರಿ ಅಂತ ಹೇಳಿ ಕೇಳ್ತಾನೆ. ಈ ಕಡೆ ವ್ಯಕ್ತಿ ಹೇಳಬೇಕು ಅಷ್ಟರಲ್ಲಿ ಶರು ಕಾಲ್ ಮಾಡ್ತಾರೆ. ಸ್ಪೀಕರ್ ಆನ್ ಮಾಡಿದಂಥ ರೌಡಿ ಸ್ಪೀಕರಲ್ಲಿ ಶರು ವಾಯ್ಸ್ ಕೇಳಿಸೇ ಬಿಡುತ್ತೆ. ಅವಳ ಕಥೆಯನ್ನು ಮುಗಿಸಿದ್ರ ಅಂತ ಆ ಒಂದು ಮಾತನ್ನು ಕೇಳಿ ದತ್ತಾಬಾಯಿ ಶಾಕ್ ಆಗ್ತಾರೆ. ಬಟ್ ದತ್ತಾಬಾಯಿ ಗೊತ್ತಾಗೋದಿಲ್ಲ ಅದು ತನ್ನ ಅಕ್ಕನ ಧ್ವನಿ ಅಂತ.
ತದನಂತರ ಇಲ್ಲಿ ಫೋನ್ ಕಟ್ಟಾಗ್ಬಿಡುತ್ತೆ. ತಕ್ಷಣ ಈ ಕಡೆ ರೌಡಿನ ಯಾರದು, ಯಾ ಹೆಂಗಸು ಈ ರೀತಿ ಮಾಡು ಅಂತ ಹೇಳಿದ್ದು, ಹೇಳು ಅಂತ ಹೇಳ್ತಿದ್ದಾಗ ಈ ಕಡೆ ಸತ್ಯ ಹೇಳಬೇಕು. ಅಷ್ಟರಲ್ಲಿ ಈ ಕಡೆ ದೃಷ್ಟಿಗೆ ಭಯ ಆಗುತ್ತೆ, ಇವ್ರಿಗೇನಾದರೂ ಶರು ಅಕ್ಕನೇ ಮಾಡಿರೋದು ಅನ್ನೋ ಸತ್ಯ ಗೊತ್ತಾದರೆ ಏನಪ್ಪ ಮಾಡೋದು ಅಂತ. ಅಷ್ಟರಲ್ಲಿ ಇನ್ನೊಬ್ಬ ರೌಡಿ ಬಂದಿದ್ದ ದತ್ತಾಬಾಯಿ ತಲೆಗೆ ಹೊಡೆದೇ ಬಿಡ್ತಾರೆ. ಹೊಡೆತಿದ್ದಾಗೆ ದತ್ತಾಬಾಯಿ ಹಾಗೆ ಕುಸ್ತು ಬಿದ್ದು ಹೋಗ್ತಾರೆ. ನಂತರ ಮೊದಲು ಇವನು ಎಚ್ಚರ ಆಗೋಕ್ಕೂ ಮುನ್ನ ಇವಳ ಕಥೆಯನ್ನು ಮುಗಿಸ್ಬೇಕು, ಮೊದಲು ಇಟ್ಕೊಳ್ರು ಅವಳನ್ನು ಅಂತ ಹೇಳಿ ರೌಡಿಗಳಿಗೆ ಮೇನ್ ರೌಡಿ ಹೇಳ್ತಿದ್ರೆ ಅತ್ತ ಕಡೆ ದೃಷ್ಟಿ ಬೇಡ, ನನ್ನ ಹತ್ರಕ್ಕೆ ಬರಬೇಡಿ ಅಂತಿದ್ದಾರೆ. ಜೊತೆಗೆ ಅಲ್ಲೇ ಗನ್ನಿದೆ, ಗನ್ನನ್ನು ಎತ್ಕೊಂಡಿದ್ದೆ, ನಿಮ್ಮನ್ನು ಶೂಟ್ ಮಾಡಿಬಿಡ್ತೀನಿ, ನನ್ನ ಹತ್ರ ಏನಾದರೂ ಬಂದರೆ ಬಿಟ್ಟು ಹೊಟ್ಟೋಗ್ಬೇಡಿ ಇಲ್ಲಿಂದ, ನನ್ನ ಗಂಡನು ಅಂತ ಹೇಳಿ ದೃಷ್ಟಿ ಕೇಳ್ಕೊತಿದ್ದಾಳೆ. ಏನು ಅನ್ಕೊಂಡಿದ್ಯಾ, ಅದೇನು ಆಟಿಕೆ ಸಾಮಾನು ಅನ್ಕೊಂಡಿದ್ಯಾ, ಗನ್ನು ಏನು ಅನ್ಕೊಂಡಿದ್ದೆ, ಏನು ಅದರಿಂದ ಶೂಟ್ ಮಾಡಿಬಿಡ್ತೀಯಾ, ಅದು ಇದು ಅಂತ ಹೇಳಿ ರೌಡಿಗಳು ಮಾತಾಡ್ತಿದ್ದಾಗ ಈ ಕಡೆ ನಿಜವಾಗ್ಲೂ ಶೂಟ್ ಮಾಡಿಬಿಡ್ತೀನಿ ಹೋಗ್ಬಿಡಿ ಅಂತಾನೆ ದೃಷ್ಟಿ ಹೆದರಿಸ್ತಿದ್ದಾಳೆ. Because ಅಂದು ದತ್ತಾಬಾಯಿ ಹೇಗೆ ಶೂಟ್ ಮಾಡೋದು ಅಂತ ಹೇಳಿ ದೃಷ್ಟಿಗೆ ಹೇಳ್ಕೊಟ್ಟಿದ್ರು. ಅದನ್ನು ನೆನಪು ಮಾಡ್ಕೊಂಡಂತಹ ದೃಷ್ಟಿ ಫೈನಲಿ ಗನ್ನನ್ನು ಟ್ರಿಗರ್ ಮಾಡ್ತಿದ್ದಾಗೆ ಒಂದೇ ಕ್ಷಣಕ್ಕೆ ರೌಡಿಗಳೆಲ್ಲ ಬೆಚ್ಚಿ ಬಿದ್ದು ಬಿಡ್ತಾರೆ. ಬೆಚ್ಚಿ ಬೀಳ್ತಿದ್ದಾಗ ಈ ಕಡೆ ಬರಬೇಡಿ ಶೂಟ್ ಮಾಡಿಬಿಡ್ತೀನಿ ಅಂತ ಹೇಳ್ತಿದ್ರೆ ರೌಡಿ ಬಂದು ಗನ್ನನ್ನು ಕಿತ್ಕೊಂಡಿದ್ದೆ, ಏನು ಮಾಡ್ಕೋತೀಯ ನೀನು, ಏನಾಗತ್ತೆ ನಿನ್ನಿಂದ, ಇಟ್ಕೊಂಡು ಎಳ್ಕೊಂಡು ನಡೀರು ಅಂತ ಹೇಳಿ ದೃಷ್ಟಿನ ಎಳ್ಕೊಂಡು ಹೋಗಬೇಕು. ಅಷ್ಟರಲ್ಲಿ ಆನೆ ಅಲ್ಲಿಗೆ ಎಂಟ್ರಿ ಕೊಟ್ಟಿದ್ದ ರೌಡಿಗಳೆಲ್ಲರೂ ಕೂಡ ಹೆದ್ರುಕೊಂಡು ಅಲ್ಲಿಂದ ಎತ್ನು ಬಿದ್ನು ಅಂತ ಹೋಗ್ಬಿಡ್ತಾರೆ. ನಂತರ ಇಲ್ಲಿ ದತ್ತನಿಗೆ ಪ್ರಜ್ಞೆ ಇಲ್ಲ. ಈ ಕಡೆ ಆನೆ ದೃಷ್ಟಿಗೆ ಭಯ ಆಗ್ತದೆ, ತನ್ನ ಗಂಡಂಗೆ ಏನಾದರೂ ಆಗ್ಬಿಟ್ರೆ ಅಂತ ಶಾಲನ್ನು ಹೊದಿಸಿ ತನ್ನ ಗಂಡನ ಮರೆ ಮಾಡಿದ್ದೆ ಇಲ್ಲಿ ಮಂಡಿ ಊರಿ ಕೂತು ದಯವಿಟ್ಟು ನನ್ನನ್ನು ಏನಾದರೂ ಮಾಡು, ಆದರೆ ನನ್ನ ಗಂಡಂಗೆ ಏನೂ ಮಾಡಬೇಡ, ನೀನು ಏನೇ ನನ್ನ ಗಂಡಂಗೆ ಮಾಡಬೇಕು ಅಂದರೂ ಮೊದಲು ನನ್ನನ್ನು ಏನಾದರೂ ಮಾಡಿ ನನ್ನನ್ನು ಸಾಯಿಸಿ ನೀನು ನನ್ನ ಗಂಡನ ಮೇಲೆ ದಾಳಿ ಮಾಡಬೇಕಾಗತ್ತೆ, ದಯವಿಟ್ಟು ಕೇಳ್ಕೋತಾ ಇದ್ದೀನಿ, ನನ್ನ ಗಂಡಂಗೂ ನನಗೂ ಏನೂ ಮಾಡಬೇಡ ಅಂತ ಹೇಳಿ ಮಂಡಿಯವರಿಗೆ ಕೂತು ಕ್ಷಮೆ ಕೇಳ್ತಿದ್ದಾಗೆ ಬೇಡ್ಕೋತಿದ್ದಾಗೆ ಇಲ್ಲಿ ದೃಷ್ಟಿಯ ಆನೆ ಹಾಗೆ ಹೋಗ್ಬಿಡುತ್ತೆ. ಅತ್ತ ಕಡೆ ಶರು ರೌಡಿಗಳ ಹತ್ರ ಏನಾಯಿತು ಅಂತ ಹೇಳಿ ಕೇಳ್ತಿದ್ರೆ ಈ ರೀತಿ ಆಯಿತು ಮೇಡಮ್, ಆನೆ ಬಂತು ಎಸ್ಕೇಪ್ ಆಗಿಬಿಟ್ವಿ ಅಂತೆಲ್ಲ ಹೇಳಿದಾಗ ಪ್ಲ್ಯಾನ್ ಫ್ಲಾಪ್ ಆಯ್ತಲ್ಲ ಅಂತ ಕೆಂಡಾಮಂಡಲ ಆಗಿರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಅವರ ಗಂಡ ಬರ್ತಿದ್ದಾಗೆ ಕಿಶೋರ್ ಬರ್ತಾರೆ. ಬರ್ತಿದ್ದಾಗೆ ಏನಿದು, ಏನಾಗ್ತಿದೆ, ಏನೋ ಪ್ಲ್ಯಾನ್ ಫ್ಲಾಪ್ ಆದಾಗಿದೆ ಅಂತ ಹೇಳಿ ಶರುನ ರೇಗಿಸ್ತಿದ್ದಾರೆ. ಏನು ನಿನಗೆ ಏನಾಗಬೇಕಿತ್ತು ಅಂದಾಗ, ನಿನಗೆ ಊರವ್ರ ಜೊತೆ ಎಲ್ಲ ಗಂಟೆಗಟ್ಟಲೆ ಮಾತಾಡೋಕೆ ಟೈಮ್ ಇದೆ, ಆದರೆ ಗಂಡ ಮಗನ ಜೊತೆ ಮಾತಾಡೋಕೆ ಮಾತ್ರ ಟೈಮ್ ಇಲ್ಲ ಅಲ್ವಾ, ತಗೋ ನೀರು ಕೊಡಿ, ನೀನು ನೋಡ್ತಾ ಇದ್ರೆ ಗೊತ್ತಾಗ್ತಿದೆ ಪಾಪ ಏನೋ ಪ್ಲ್ಯಾನ್ ಮಾಡ್ಕೊಂಡಿದ್ಯಾ, ಬಟ್ ಎಲ್ಲ ಪ್ಲ್ಯಾನ್ ಕೂಡ ಫ್ಲಾಪ್ ಆಗಿದೆ, ಅದಕ್ಕೆ ಇಷ್ಟೊಂದು ಕೆಂಡಾಮಂಡಲ ಆಗ್ತಾ ಇದೆಯಾ ಅಂತ ಹೇಳಿ ಮಾತನಾಡ್ತಾರೆ ಕಿಶೋರ್. ಸುಮ್ಮನೆ ಇದ್ಬಿಡು ಕಿಶೋರ್, ನೀನೇನಾ ಸೀಮಾನ ಅಲ್ಲಿಂದ ಎಸ್ಕೇಪ್ ಮಾಡಿಸಿರೋದು, ಎಲ್ಲಿ ಸೀಮಾ ಅಂತ ಕೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ನೀನು, ಸೀಮಾ ಸೀಮಾ ಅಂದರೆ ದತ್ತನ್ ಲವ್ವರ್ ಅಲ್ವಾ, ಹಳೆ ಪ್ರೀತಿ ಬಗ್ಗೆ ಮಾತಾಡ್ತಿದ್ಯಾ, ಸೀಮಾ ಬಂದಿದ್ದಾಳ ಅಂತ ಹೇಳಿ ಕೇಳಿದಾಗ ಯಾಕೆ ಗೊತ್ತಿಲ್ಲದಾಗ ಮಾತಾಡಬೇಡ, ನೀನೇ ತಾನೇ ಅವಳನ್ನು ಕರ್ಕೊಂಡು ಬಂದಿದ್ದು, ದೃಷ್ಟಿ ಅಕ್ಕನೇ ತಾನೇ ಸೀಮಾ ಅಂತ ಹೇಳಿ ಶರು ಹೇಳಿದಾಗ ಏನು ಮಾತಾಡ್ತಿದ್ಯಾ, ದೃಷ್ಟಿ ಅಕ್ಕನೇ ಸೀಮಾನ, ನಿಜವಾಗ್ಲೂ ನನಗೆ ವಿಷಯ ಗೊತ್ತಿರಲಿಲ್ಲ, ಪಾಪ ದೃಷ್ಟಿ ಅಂತ ಹೇಳಿ ಕಿಶೋರ್ ಅವರು ಹೇಳಿದಾಗ ಪಾಪ ಅಲ್ಲ, ಈ ಶರುನ ಎಚ್ಚೆತ್ತು ಎದುರು ಹಾಕೊಂಡ್ರೆ ಖಂಡಿತ ಪಾಪನೇ ಅನುಭವಿಸ್ಬೇಕಾಗತ್ತೆ. ಅವಳನ್ನು ಯಾರೂ ಕೂಡ ಕಾಪಾಡೋಕ್ಕಾಗೋದಿಲ್ಲ ಅಂತ ಹೇಳಿ ಇಲ್ಲಿ ಶರು ಹೇಳ್ತಿದ್ದಾರೆ. ನೋಡು ಶರು, ಇಷ್ಟು ದಿನ ನಾನು ಸುಮ್ಮನಿದ್ದಾಗೆ ಮುಂದೆ ಸುಮ್ಮನಿರ್ತೀನಿ ಅಂತ ಅನ್ಕೋಬೇಡ. ಯಾವುದೇ ಕಾರಣಕ್ಕೂ ನಾನು ಇನ್ನು ಮುಂದೆ ಸುಮ್ಮನಿರುವುದಿಲ್ಲ. ನೋಡ್ತಾ ಇರು ಇನ್ನು ಮುಂದೆ ನಾನು ಹೇಗಿರ್ತೀನಿ ಅಂತ. ನೀನು ಆಡ್ದಾಗೆಲ್ಲ ಆಡ್ತಕ್ಕಂಥ ಕಿಶೋರ್ ಅಲ್ಲ ನಾನು. ನಿನ್ನನ್ನು ಆಡಿದ್ದನ್ನೆಲ್ಲ ನೋಡಿ ನೋಡಿ ಸಾಕಾಗ್ಬಿಟ್ಟಿದೆ. ಇನ್ನು ಯಾವುದೇ ಕಾರಣಕ್ಕೂ ಕೂಡ ನಾನಂತೂ ಸುಮ್ಮನಿರೋ ವ್ಯಕ್ತಿ ಅಲ್ಲ ಅಂತ ಹೇಳಿ ಕಿಶೋರ್ ಇಲ್ಲಿ ತಿರುಗಿ ಬಿದ್ದಿದ್ದಾರೆ. ಅತ್ತ ಕಡೆ ಸೈಲೆಂಟ್ ಅಲ್ಲಿ ದತ್ತನ್ಗೇನಾಯಿತು, ದೃಷ್ಟಿಗೇನಾಯಿತು ಅಂತ ಹೇಳಿ ನಿಜವಾಗ್ಲೂ ಕೂಡ ಅವ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ. ದೃಷ್ಟಿನ ಕಾಪಾಡಿದ್ರ ದತ್ತ ಅಥವಾ ದತ್ತ ಮತ್ತು ದೃಷ್ಟಿ ಮೇಲೆ ಏನಾದರೂ ಆನೆ ದಾಳಿ ಮಾಡಿಬಿಡ್ತಾ ಅಂತೆಲ್ಲ ಹೆದರ್ಕೊಂಡ್ಬಿಟ್ಟಿದ್ದಾರೆ. ಅದೇ ಯೋಚನೆಯಲ್ಲಿ ಇದ್ದಾರೆ. ಜೊತೆಗೆ ದೃಷ್ಟಿ ಎಷ್ಟು ಒಳ್ಳೆ ಹುಡುಗಿ ಅಂತ ಅಲ್ಲಿರೋರ್ಗೂ ಕೂಡ ಹೇಳ್ತಿದ್ದಾರೆ. ಅತ್ತ ಕಡೆ ಬಜರಂಗಿ ಮತ್ತು ಶ್ರಾವಣಿ ಇಬ್ಬರು ಕೂಡ ಕಾಡು ಒಳಗಡೆ ಹೋಗಿದ್ದೆ ದತ್ತ ಮತ್ತು ದೃಷ್ಟಿಯನ್ನು ಕೂಡ ಹುಡುಕ್ತಿದ್ದಾರೆ. ಆ ಕಡೆ ದೃಷ್ಟಿ ತನ್ನ ಗಂಡನಿಗೆ ಪ್ರಜ್ಞೆ ಇಲ್ಲ, ಆದರೂ ಕೂಡ ಕಷ್ಟಪಟ್ಟು ಎಳ್ಕೊಂಡು ಅಲ್ಲೇ ಇರ್ತಕ್ಕಂಥ ಒಂದು ಪಾಳು ಮನೆಗೆ ಕರ್ಕೊಂಡು ಹೋಗಿ ಮಲಗಿಸಿ ತನ್ನ ಗಂಡನ ಆರೈಕೆಯನ್ನು ಮಾಡ್ತಿದ್ದಾಳೆ. ಫೈನಲಿ ದತ್ತ ಬಾಯಿಗೆ ಪ್ರಜ್ಞೆ ಬರುತ್ತೆ. ಪ್ರಜ್ಞೆ ಬರ್ತಿದ್ದಾಗೆ ನನ್ಗೆ ಗೊತ್ತದೆ ನನ್ನನ್ನು ಕಿಡ್ನಾಪ್ ಮಾಡಿಸಿದ್ದು ಯಾವುದೋ ಒಂದು ಲೇಡಿ ಅಂತ. ಹಾಗಿದ್ರೆ ಆ ಲೇಡಿ ಯಾರು, ಯಾವ ಲೇಡಿ ನನ್ನ ಹೆಂಡತಿನ ಕಿಡ್ನಾಪ್ ಮಾಡಿಸಿದ್ದು ಅನ್ನೋದನ್ನು ಖಂಡಿತವಾಗ್ಲೂ ಕೂಡ ನಾನು ಹುಡುಕ್ತೆ ಬಿಡೋನಲ್ಲ ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ದೃಷ್ಟಿ ನನಗೆ ಯಾರು ಅಂತ ಗೊತ್ತಿದೆ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ದೃಷ್ಟಿ ಯಾರು ಅಂತ ಗೊತ್ತಿದೆ ಅಂತ ಹೇಳಿ ಇದಕ್ಕೆಲ್ಲ ಕಾರಣ ಶರು ಅಕ್ಕ, ಶರು ಅಕ್ಕನೇ ನನ್ನ ಕಿಡ್ನಾಪ್ ಮಾಡಿಸಿರೋದು. ಅವರು ನಿಮ್ಮ ವಿರುದ್ಧ ಮೊದಲಿಂದನೂ ಕೂಡ ಕತ್ತಿ ಮಸೆತಿರ್ತಾರೆ, ಅವ್ರು ನೀವು ಅನ್ಕೊಂಡಾಗಲ್ಲ ಅಂತ ಹೇಳಿ ಆಕೆಯ ಕುತಂತ್ರ ಬುದ್ಧಿಯನ್ನು ಅಸಲಿಯತ್ತನ್ನು ಇಲ್ಲಿ ದತ್ತನ ಮುಂದೆ ಪಟ ಬಯಲ್ಗೊಳಿಸ್ತಾಳೆ. ಏನಾಗತ್ತೆ, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿ.